ಜನ ಕೇಳಿದ್ರು, BMTC ಇವಾಗ ನಾನ್ HK list, provisional list ಏನು ಬಿಟ್ಟಿದ್ದಾರೆ, ಇದು ಚೇಂಜ್ ಆಗುತ್ತಾ ಅಥವಾ ಈಗ ಅಂತ. ಸೊ ಸುಮಾರು ಜನ ಕೇಳಿದ್ರು. ಸೊ ಅದಕ್ಕೆ ಒಂದು ಕ್ಲಾರಿಫಿಕೇಷನ್ ಕೊಡೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಯಾರ್ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ನೋಡ್ತಾ ಇರ್ಬೋದು, ಇದು BMTC non HK provisional list ಅಂತ. ಏನು 2200 ಜನ ಇದ್ದರು, 2286 ಆಯಿತಾ ಈ ಲಿಸ್ಟು. ಇದರಲ್ಲಿ HKದಲ್ಲಿ ಆಯ್ಕೆಯಾಗಿರೋ ಅಭ್ಯರ್ಥಿಗಳು ಕೂಡ 170 ಜನ ಇದೇ ಲಿಸ್ಟಲ್ಲಿದ್ದಾರೆ ಆಯಿತಾ. ಮತ್ತು ಕೆಲವರು ಸುಮ್ಮನೆ ಇರಲಿ ಅಂತ ಡಾಕ್ಯುಮೆಂಟ್ ವೆರಿಫಿಕೇಷನ್ಗೆ ಹೋಗಿರ್ತಾರೆ. ಸೊ ಅಂಥವರು ಜಾಬ್ ಬರಲ್ಲ ಅನ್ನೋರು, ಅವರು ವಿಲ್ಲಿಂಗ್ನೆಸ್ ಕೊಟ್ಟರೆ ಕೂಡ ಚೇಂಜ್ ಆಗೋ ಚಾನ್ಸಸ್ ಇದೆ. ನನಗೆ ಗೊತ್ತಿರೋ ಹಾಗೆ ನಮ್ಮ ಸ್ನೇಹಿತರು ಕೂಡ HKಲ್ ಆಗಿರೋರು ಸುಮಾರು ಜನ ಇದ್ದಾರೆ. ಸೊ ಅವರು ಕೆಲವರು ಹೋಗ್ಬಿಟ್ಟು ಹೆಡ್ ಆಫೀಸ್ ಇದೆಯಲ್ಲ ಶಾಂತಿನಗರ, ಅಲ್ಲಿ ಅಂದರೆ ನಮ್ಮದು ಈ ಥರ HK ಆಗಿದೆ, ನಮಗೆ ನಾನ್ HKಲಿ ಬರೋದಕ್ಕೆ ಇಷ್ಟ ಇಲ್ಲ ಅಂತ ಕೆಲವರು ವಿಲ್ಲಿಂಗ್ನೆಸ್ ಅಂದರೆ ಅವರು ತಮ್ಮ ಕೈ ಬರವಣಿಗೆಯಲ್ಲಿ ಬರೆದು ಕೊಡಬೇಕಾಗುತ್ತೆ ಆಯಿತಾ. ನಮಗೆ ಈ ಥರ ಆಲ್ರೆಡಿ ಜಾಬ್ ಇದೆ, ನಾನು ಬರಲ್ಲ ಅಂತ ಬರ್ಕೊಟ್ರೆ ಅವ್ರನ್ನ ಈ ತಾತ್ಕಾಲಿಕ ಆಯ್ಕೆ ಪಟ್ಟಿಯಿಂದ ಅವರ ಹೆಸರು ಕೈ ಬಿಟ್ಟು ಅವ್ರ ಕೆಳಗಡೆ ಯಾರಿರ್ತಾರೆ ಅವ್ರಿಗೆ ತಗೋತಾರೆ ಆಯಿತಾ. ಇಲ್ಲ ಅಂದರೂ ಕೂಡ ಇವಾಗ ಅವರು ವಿಲ್ಲಿಂಗ್ನೆಸ್ ಕೊಟ್ಟಿಲ್ಲ ಅಂದರೆ ಏನು ಮಾಡ್ತಾರೆ ಅಂದರೆ ಅವರು ಕೂಡ ಈ ಲಿಸ್ಟಲ್ಲೇ ಇರ್ತಾರೆ. ಅದು ಇವಾಗ ಲಿಸ್ಟ್ ಬಿಟ್ಟು, ಫೈನಲ್ ಲಿಸ್ಟ್ ಬಿಟ್ಟು ಡ್ಯೂಟಿಗೆ ಬಂದಿಲ್ಲ, ಬರೋ ಡ್ಯೂಟಿಗೆ ಜಾಯ್ನ್ ಆಗೋಕ್ಕೆ ಇಷ್ಟು ದಿನ, ಫಾರ್ ಎಕ್ಸಾಂಪಲ್ ಒಂದು 3 ಮಂತ್ಸು ಟೈಮ್ ಅಂತ ಇರುತ್ತೆ ಅಂದ್ಕೊಳ್ಳಿ. ಆ 3 ಮಂತ್ಸ್ ಒಳಗಡೆ ಬಂದಿಲ್ಲ ಅಂದರೆ ಮತ್ತೆ ಆವಾಗ ಅವ್ರನ್ನ ಆಯ್ಕೆ ಪಟ್ಟಿಯಿಂದ ಕೈ ಬಿಟ್ಟು, ಅಂದರೆ ಫೈನಲ್ ಲಿಸ್ಟಿಂದನೂ ಕೈ ಬಿಟ್ಟು ಸೆಕೆಂಡ್ ಲಿಸ್ಟ್ ಅಂತ ಬಿಡ್ತಾರೆ ಆಯಿತಾ. ಇವಾಗ ಪೊಲೀಸಲ್ಲಿ ಎಲ್ಲ ಸೊ ನಿಮ್ಗೆ ಗೊತ್ತಿರುತ್ತೆ, ಆಲ್ಮೋಸ್ಟ್ ನೋಡಿರ್ತೀರ ಎಲ್ಲರೂ ಆಯಿತಾ. ನಂದು ಸೆಕೆಂಡ್ ಲಿಸ್ಟಲ್ಲಿ ಆಯಿತು, ಥರ್ಡ್ ಲಿಸ್ಟಲ್ಲಿ ಆಯಿತು ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಸೊ ಆ ಥರ ಅಂದರೆ ಇವಾಗ ಏನು ನಿಮ್ಮ ಕಟ್ ಆಫ್ ಇದೆ ಅದಕ್ಕಿಂತ 1 ಮಾರ್ಕ್ಸ್, ಇವಾಗ ಫಾರ್ ಎಕ್ಸಾಂಪಲ್ಲು 40, 42 ಈ ಥರಕ್ಕೆಲ್ಲ ಇದೆಯಲ್ಲ ಕೆಲವೊಂದು ಕ್ಯಾಟಗರಿಗೆ. ಸೊ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ನಿಮಗೆ ಇಲ್ಲೆಲ್ಲ ವುಮೆನ್ಸ್ ಇದ್ದಾರೆ, ಇಲ್ಲಿ ಮೆನ್ಸ್, SC general. So ನೋಡ್ತಾ ಇರ್ಬೋದು ನೀವು 43, 43.22ಕ್ಕೆ ನಿಂತಿದೆ ಆಯಿತಾ ಪ್ರಾವಿಷನ್ ಲಿಸ್ಟಲ್ಲಿ. ಸೊ ಇದು ನಿಮ್ದು ಇನ್ನೂ ಕೆಳಗಡೆ ಬರೋ ಚಾನ್ಸಸ್ ಇದೆ ಆಯಿತಾ. ಅಂದರೆ ಇವಾಗ ಲಿಸ್ಟಲ್ಲಿರೋರು ಯಾರು ಈಚೆ ಹೋಗಲ್ಲ, ಇನ್ನೂ ಲಿಸ್ಟಿಂದ ಹೊರಗಡೆ ಇದ್ದಾರಲ್ಲ. ಫಾರ್ ಎಕ್ಸಾಂಪಲ್ ನಂದು ಒಂದು ಪರ್ಸೆಂಟೇಜಲ್ಲಿ ಹೋಗಿದೆ, ಅರ್ಧ ಪರ್ಸೆಂಟೇಜಲ್ಲಿ ಹೋಗಿದೆ, ಈ ಥರ ಇರ್ತೀರಲ್ಲ, ಈ ಥರ ಇರೋರಿಗೆ ಒಂದು ಚಾನ್ಸ್ ಇದೆ. ಕನ್ಫರ್ಮ್ ಹೇಳೋಕ್ಕಾಗಲ್ಲ, ಒಂದು ಹೋಪ್ ಅಂತ ಇರುತ್ತೆ ಆಯಿತಾ. ಫಾರ್ ಎಕ್ಸಾಂಪಲ್ ಇವಾಗ 43.22 ಅಂದರೆ ಅದ್ರ ಕೆಳಗಡೆ ಇರೋರು ಒಂದು 43.10 ಅಂತ ಇರ್ತಾರೆ. ಸೊ ಅಂಥವರೆಲ್ಲ ಆಗೋ ಚಾನ್ಸಸ್ ಇದೆ. ಅಂದರೆ ಇವಾಗ ಏನು ಕಟ್ ಆಫ್ ಇದೆ ಅದಕ್ಕಿಂತ 1% ಕಮ್ಮಿ. ಫಾರ್ ಎಕ್ಸಾಂಪಲ್, ನಿಮ್ಮ ಒಂದು 3A ಇರ್ತಾರೆ ಅಂದ್ಕೊಳ್ಳಿ, 3Aಗೆ 47 ನಿಂತಿದೆ ಅಂದ್ಕೊಳ್ಳಿ, ನಿಮ್ಮ 46 ಆಗಿದೆ, ಲಿಸ್ಟಲ್ಲಿರಲ್ಲ. ಸೊ ನೀವೊಂದು ಹೋಪ್ ಇಟ್ಕೊಬೋದು ಸೆಕೆಂಡ್ ಲಿಸ್ಟಲ್ಲಿ ಆಗುತ್ತೆ ಅಂತ. ಹಂಗಂತ ಹೇಳ್ಬಿಟ್ಟು 100% ಆಗುತ್ತೆ ಅಂತಲೂ ಹೇಳೋಕ್ಕಾಗಲ್ಲ. ಆದರೆ ಆಗ್ಬೋದು, ಹೋದರೆ ಹೋಗ್ಬೋದು, ಆ ಥರ. ಸೊ ಅದಕ್ಕೋಸ್ಕರ ಯಾರ್ಯಾರೆಲ್ಲ ಪ್ರಾವಿಷನ್ ಲಿಸ್ಟಲ್ಲಿದ್ದೀರೋ ನೀವೆಲ್ಲರೂ ಸೇಫ್. ಇಲ್ಲದೇ ಇರೋರು ನೆಕ್ಸ್ಟ್ ಎಕ್ಸಾಮ್ಗೆ ಪ್ರಿಪೇರ್ ಆಗಿ. ಇದನ್ನೇ ನಂಬ್ಕೊಳಕ್ಕೆ ಹೋಗ್ಬೇಡಿ. ಬಂದರೆ ಅದೃಷ್ಟ, ಬಂದಿಲ್ಲ ಅಂದರೆ ನೆಕ್ಸ್ಟ್ ಎಕ್ಸಾಮ್ಗಾದರೂ ಹೆಲ್ಪ್ ಆಗುತ್ತೆ. ಸೊ I hope ಎಷ್ಟು ಅರ್ಥ ಆಯಿತೋ ಎಷ್ಟು ಅರ್ಥ ಆಗಿಲ್ವೋ ನನಗೆ ಗೊತ್ತಿಲ್ಲ. ಸೊ ನಿಮ್ಮ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಸೊ ಇದಾಗಿ.